ಸೈಡ್ ಬಿಸ್ನೆಸ್ ಇದ್ದಂಗೆ ಒಂದು ಮನುಷ್ಯನಿಗೆ ತೋಟದಲ್ಲಿ ಕೋಳಿ, ಕುರಿ, ಹಸುಗಳು ಯಾವಾಗ ಇರ್ತಾವೋ ಇವೆಲ್ಲ ಸೈಡ್ ಬಿಸ್ನೆಸ್ ಇದ್ದಂಗೆ. ನಾವು ಹೇಳೋದು ಏನಂದ್ರೆ ಅಮ್ಮ, ಈ ತರ ಚಿಕ್ಕದಾಗಿ ಮಾಡ್ಕೊಳ್ಳಿ, ನೀವು ದೊಡ್ಡದಾಗಿ ಹೋಗ್ಬೇಕು ಅನ್ನೋದು ಬೇಡ. ನೀವು ಈ ಒಂದು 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 ಪಕ್ಷಿ ಒಂದು 2-3 ಇಕ್ಕಿ ಹಾಕ್ತು ಅಂದ್ರೆ 1 ಕಿಲೋ ನೀವು ರಸಗೊಬ್ಬರ ಹಾಕಿದಷ್ಟು ಶಕ್ತಿ ಇದೆ ಅದರಲ್ಲಿ. ಈಗ ನನ್ನೇ ತಗೊಳ್ಳಿ, ನಾನು ಇಲ್ಲಿ ಮಾಡಿರೋ ಅಂಥದ್ದು ಚಿಕ್ಕದಾಗಿ ಕೋಳಿ ಶೆಡ್ ಮಾಡಿದೆ, ಕೋಳಿ ಕುರಿ ಶೆಡ್ಡು ಹಸುಗಳಿಗೆ ಮಾಡ್ಕೊಂಡಿದ್ದೀನಿ. ಈ ಥರ ಈ ಮೂರರಲ್ಲೇ ನನಗೆ, ನಾನು ನಿಮ್ಗೆ ಎಷ್ಟು ಆದಾಯ ಬರ್ತದೆ ಹೇಳಿದ್ದೀನಿ, ತಿಂಗಳಿಗೆ ಒಂದು 15,000 ರಿಂದ 20,000 ರೂಪಾಯಿ ಆದಾಯ ಇದೆ, ಖರ್ಚುಗಳು ಕಳೆದು. ಈ ಥರ ರೈತರುಗಳು ಮಾಡ್ಕೊಂಡ್ರೆ ಇದಕ್ಕಂದ್ರೆ ಇನ್ನೇನು ಬೇಕು ರೈತನಿಗೆ ಅಂದರೆ ಆಸೆ ದೊಡ್ಡದಾಗಿರಬೇಕು, ಖರ್ಚು ಕಮ್ಮಿನಲ್ಲಿ ಮಾಡಿ ದೊಡ್ಡದ ಆಸೆನ ತೀರಿಸ್ಕೋಬೇಕು. ದೊಡ್ಡ ಜಮೀನು ಬೇಕಂತ ಇಲ್ಲ ನಮಗೆ.
ಸರ್ ನಮಸ್ತೆ, ತಮ್ಮ ಪರಿಚಯ ಸರ್?
ನಮಸ್ಕಾರ ಸರ್, ನನ್ನ ಹೆಸರು ರಾಧಾಕೃಷ್ಣ ಅಂತೇಳಿ, ಸಂಧ್ಯಾ ಕೃಷ್ಣ ನೇಚರ್ ಫಾರ್ಮ್ನವ್ರು ನಾವು.
ಎಲ್ಲಿ ಬರುತ್ತೆ
ಕೋಣಸಾಲ ವಿಲೇಜ್, ಕೊಪ್ಪ ಹೋಬಳಿ, ಮದ್ದೂರು ತಾಲೂಕು, ಮಂಡ್ಯ ಜಿಲ್ಲಾ.
ಸರ್? ಸಾಕಷ್ಟು ಜನ ಕುರಿ ಸಾಕ್ಬೇಕು, ಕುರಿ ಸಾಕಾಣಿಕೆ ಮಾಡಬೇಕು, ಅದರಿಂದ ಜೀವನ ಕಟ್ಕೋಬೇಕು ಅಂತೆಲ್ಲ ಇರ್ತಾರೆ. ಕೆಲವ್ರ ಕಡೆ ಫಾರ್ಮ್ ಹೌಸ್ ಅಲ್ಲೂ ಕೂಡ ಒಂದು ಸಣ್ಣದಾಗಾದ್ರೂ ಕುರಿ ಫಾರ್ಮ್ ಕಟ್ಟಬೇಕು, ಆ ಥರದ್ದೆಲ್ಲ ಇರುತ್ತೆ ಒಂದಿಷ್ಟು.
ಹಾಂ, ಇರಲೇಬೇಕು ಅಂತಾರೆ. ಹೌದಾ?
ಸೊ ನೀವೇನೋ ವಿಶಿಷ್ಟವಾಗಿ ಕಡಿಮೆ ಬಜೆಟ್ ನಲ್ಲಿ ಒಂದು ಶೆಡ್ ನಿರ್ಮಿಸಿದ್ದೀರಾ ಅಂತ ಕೇಳ್ಪಟ್ಟೆ.
ಹಾಂ,
ಅದನ್ನ ತೋರಿಸ್ಬೋದಾ, ಎಷ್ಟು ಹೇಗೆ ಏನು ಅಂತ ಎಲ್ಲ?
ಇದು ತೋರ್ಸೋದೇನಿದೆ ಸರ್, ನಿಮ್ಮ ಎದುರುಗಡೆನೇ ಇದೆ. ಹಾಂ, ಇದು ಆ್ಯಕ್ಚುಲಿ ನಾವೇನಂದರೆ ಕಮ್ಮಿ ಬಜೆಟಲ್ಲಿ ಮಾಡಿದ್ವಿ. ಅಂದರೆ ಇದರಲ್ಲಿ ಒಂದು 30 ಕುರಿ ನಾವು ಇಟ್ಕೋಬೋದು. ಕೆಳಗಡೆ ಇನ್ನೂ ಕಂಪ್ಲೀಟ್ ಆಗಿಲ್ಲ. ಈಗ ಇನ್ನೊಂದು ವಾರ 15 ದಿನದಲ್ಲಿ ಬಿಡ್ತೀವಿ ಮೇಲಗಡೆಗೆ ಕುರಿಗಳನ್ನ. ಇದು ಚಿಕ್ಕದು, ಈಗ ಹಿಂಗ 14 ಅಡಿಗೆ 12 ಅಡಿ.
16ಕ್ಕ.
ಹಾಂ, ಎರಡು ಕಡೆ ನಾವು ಕುರಿಗಳನ್ನ ಹಾಕೋಬೋದು. ಒಂದು ಕಡೆ ಹೆಣ್ಣು ಕುರಿಗಳು, ಒಂದು ಕಡೆ ಟಗರುಗಳು ಹಾಕೋಬೇಕು ಅಂತ ಮಾಡಿದ್ದೀನಿ.
ಇದು ಉದ್ದ ಎಷ್ಟು ಸರ್?
ಉದ್ದ 14 ಅಡಿ ಇದೆ, 12 ಅಡಿ ಅಗಲ ಇದೆ. ಈ ಮಧ್ಯದಲ್ಲಿ 2 ಅಡಿ ಇದಕ್ಕೆ ಹೋಗ್ತತೆ. ನಮ್ಗೆ ಆರಾಮಾಗಿ ಒಂದು 30 ಕುರಿ ಹತ್ರ ಹತ್ರ ಹಿಡಿತವೆ ಅಂತ ಲೆಕ್ಕ ಹಾಕಿ ಹಾಕಿದ್ವಿ.
ಇದ್ರಲ್ಲಿ 30 ಕುರಿ ಹಿಡಿಯುತ್ತೆ.
ಹಾಂ ಅಂತ ಹಾಕಿದ್ವಿ. ಇದೇನಂದ್ರೆ ಆ್ಯಕ್ಚುಲಿ ನಾವು ಒಂದು ಸಣ್ಣದಾಗಿ ಅಗ್ರಿ ಟೂರಿಸಂ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀವಿ ಈ ಸಂಧ್ಯಾ ಕೃಷ್ಣ ನೇಚರ್ ಫಾರ್ಮ್ನ. ಇದರಲ್ಲಿ ಏನಂದ್ರೆ ನಮಗೆ ಎಲ್ಲ ಥರ ಐಟಮ್ಗಳು ಆಲ್ರೆಡಿ ಇದ್ದಾವೆ. ಈ ಥರ ಮಾಹಿತಿನೂ ಬಂದಿರೋ ರೈತರಿಗೆ ಪ್ಲಸ್ ವೀಕ್ಷಕರಿಗೂ ನಾವು ಕೊಟ್ಟರೆ ಚೆನ್ನಾಗಿರ್ತತೆ ಅನ್ನೋ ಉದ್ದೇಶದಲ್ಲಿ ನಾನು ಕಮ್ಮಿ ಬಜೆಟಲ್ಲಿ ಮಾಡಿರೋದು.
ಓಕೆ, ಕಡಿಮೆ ಬಜೆಟ್ ಅಂತ ಇದಕ್ಕೆ ಎಷ್ಟಾಗ್ಬೋದು ಸರ್? ಈಗ ಇದು ಒಂದು 30 ಕುರಿ ಅಂತ ಅನ್ಕೊಳ್ಳಿ, ಏನೇನ್ ಮಾಡಿದ್ದೀರಾ, ಎಷ್ಟು ಶೆಡ್?
ಇವೆಲ್ಲ ನಾನು ಹಳೆವು ತಗೊಂಡು ಮಾಡಿದ್ದೀನಿ.
ಈ ಸುತ್ತು ಹಾಕಿರೋ ಮೆಸ್ ಎಲ್ಲ 1 inch by 1 inch mess ಎಲ್ಲ ಹಳೆಯವೆಲ್ಲ ಸಿಕ್ಕದವೆಲ್ಲ ತಗೊಂಬಂದು ಹಾಕಿದ್ದೀನಿ. ಕೆಳಗಡೆ ನಾವು ಸ್ಟ್ರಕ್ಚರ್ಗೆ ಹೆಂಗೆ ಕೊಡಬೇಕು ಅದು ಒಳ್ಳೆ ಪೈಪ್ ಹಾಕಿ ಮಾಡಿದ್ವಿ. ಇದರಿಂದ ನಮಗಿದು ಮಾಡೋಕ್ಕೆ 1.5ರಿಂದ 1.75 ಲಕ್ಷ ಆಯಿತು. ಅಂದರೆ 2 ಲಕ್ಷ ಅನ್ಕೊಳ್ರಿ, ಲೇಬರ್ ಕೂಲಿನೂ ಸೇರಿ, ಸೀಟು ಗೀಟು ಎಲ್ಲ ಸೇರಿ ನಮಗೊಂದು 2 ಲಕ್ಷ ಇದಕ್ಕಾಗಿದೆ. ಈ ಪರ್ಗೋಳಗಳೆಲ್ಲ ಮಾಡಿದ್ದೀನಿ, ಅದಕ್ಕೊಂದು 2 ಲಕ್ಷ ಆಗಿದೆ. ಅದು ಏನಕ್ಕೆ ಮಾಡಿದೀವಿ ಅಂದರೆ, ಇದರಲ್ಲಿ ಕುರಿ ಇರ್ತವೆ, ಕೆಳಗಡೆ ಕೋಳಿಗೆ ಅಂತ ಮಾಡಿದ್ದೀನಿ.
ಇದ್ರ ಕೆಳಗಡೆ.
ಹಾಂ, ಕೆಳಗಡೆ ಕೋಳಿ ಇರ್ತವೆ. ಈ ಎರಡೂ ಯೂಸ್ ಆಗ್ತತೆ ಅಂತ ನಾನು ಇದು ಮಾಡಿದೆ. ಈಗ ಮೂರನೇದು ಏನಂದ್ರೆ, ಪಕ್ಕದಲ್ಲಿ ಹಸುಗಳ ಶೆಡ್ ಇದೆ ನನಗೆ. ಅದರಿಂದ ಬರೋದೆಲ್ಲ ಗೋಬರ್ ಗ್ಯಾಸ್ ಆಗ್ತತೆ. ಇವೆಲ್ಲ ಯೂನಿಟ್ಗಳೆಲ್ಲ ಇಲ್ಲೇ ಮಾಡಿದ್ದೀನಿ ನಾನು.
ಇದು ಏನ್ ಸರ್, ಇದು ಫೈಬರ್ ಅಥವಾ?
ಹಾಂ, ಫೈಬರ್ಸ್, ಫೈಬರೇ ಹಾಕಿದ್ದೀನಿ. ಯಾಕಂದ್ರೆ ನಾವೆಲ್ಲರೇ ಕ್ಲೀನ್ ಮಾಡೋಕೆ ತೆಗೆದು ಮತ್ತೆ ಹಾಕ್ಬೇಕಂದ್ರೆ ಈಜಿ ಕೆಲಸ, ತೆಗಿಬೋದು, ಹಂಗೆ ನಾವು ಇದು ಮಾಡ್ಕೋಬೋದು. ಅದೇ ರೀಪರ್ ಹೊಡೆದು ಬಿಟ್ರೆ ಸ್ಕ್ರೂನೇ ಹೋಗಲ್ಲ ಸರ್, ಇಲ್ಲ ಇಲ್ಲ, ಹೋಗಲ್ಲ ಸರ್, ಹೋಗಲ್ಲ ಹೋಗಲ್ಲ.
ಕುರಿಗಳ ಕಾಲು ಸಿಕ್ಕಾಕೊಳ್ಳುತ್ತೆ ಅಂತಾರೆ ಕೆಲವರು.
ಸಣ್ಣ ಮರಿಗಳಿಗಾದ್ರೆ ಏನಾರೇ ಹೋಗ್ತವೆ ಅಂತ ಒಂದು ಅನುಮಾನ ಇರ್ಬೋದು, ಹೋಗಲ್ಲ ಸರ್. ಇದರಲ್ಲಿ ಇದು 3/4 ಇಂಚಿನೇ ಗ್ಯಾಪು, ನಿಮಗೆ ಒಂದಕ್ಕೊಂದು 3/4 ಇಂಚಿನೇ ಗ್ಯಾಪ್.
ಇದಾ?
ನೀವು ಹಂಗೆ ತೋರ್ಸಕ್ ಹೋದಾಗ ಏನಾಗ್ತದೆ ಅಂದ್ರೆ ಜಾಸ್ತಿ ಆಗ್ಲಕ್ಕ ಕಾಣ್ತದೆ. 3/4 ಇಂಚಿ ಗ್ಯಾಪ್, 3/4 ಇಂಚಿ ಗ್ಯಾಪ್ ಅಂದ್ರೆ 25 mm, ಅದರಿಂದ ಏನು ತೊಂದರೆ ಇರಲ್ಲ.
ಇದು ಫುಡ್ ಹಾಕ್ಲಿಕ್ಕೆ
ಈ ಫುಡ್ ಹಾಕ್ಲಿಕ್ಕೆ ಇದು
ಇನ್ನು ನಿರ್ಮಾಣ ಮಾಡ್ತಾ ಇದೀರ ಅದಲ್ಲ?
ಹಾಂ, ಕಂಪ್ಲೀಟ್ ಇನ್ನೂ ಆಗಿಲ್ಲ. ಹಾಗಾದಂದ್ರೆ ಇನ್ನೇನಿಲ್ಲ, ಮೇಲ್ಗಡೆ ರೆಡಿ ಆಗೋಯ್ತು. ನಾವು ಇದು ತೆಗೆದ್ಬಿಟ್ಟು ಇದಕ್ಕೊಂದು ಎಂಡ್ ಕ್ಯಾಪ್ ಹಾಕಿದ್ರೆ ಆಯಿತು. ಆದರೆ ನಾವೇನಂದ್ರೆ ಕೆಳಗಡೆ ಕೋಳಿದೂ ರೆಡಿ ಆದ್ಮೇಲೆ ಒಂದೇ ಸತಿ ಬಿಡೋಣ ಅಂತ.
ಮೇಲೆ ಕುರಿ ಕೆಳಗಡೆ ಕೋಳಿ ಆದ್ರೆ ಅದು ವರ್ಕೌಟ್ ಆಗುತ್ತಾ?
ಅಂದರೆ ನಾನು ನನ್ನ ಅಭಿಪ್ರಾಯ ಏನು ಹೇಳ್ತೀನಿ ಅಂದರೆ, ಕೋಳಿ ಅನ್ನೋ ನೈಟ್ ಮಾತ್ರ ಇರ್ತವೆ, ಹಗಲೆಲ್ಲ ತೋಟ ತಿರುಗ್ತವೆ.
ಯಾಕೆಂದ್ರೆ
ಕುರಿ ಅನ್ನೋದು 24 ಅವರ್ಸ್ ಮೇಲೇ ಇರ್ತವೆ. ಇವು 2 ಅವರ್ 3 ಅವರ್ ಮಾತ್ರನೇ ಹೊರಗಡೆ ಬಿಡ್ತೀವಿ. ಮನುಷ್ಯರು ಕೆಲಸ ಇರಬಾರ್ದು ಅನ್ನೋದಕ್ಕಾಗಿ ಇದು. ಈಗ ನಾವು ಒಬ್ಬ ಗಂಡ ಹೆಂಡತಿ ಹತ್ತಾರು ಥರ ನೋಡ್ಕೋಬೇಕು ಅಂದರೆ ಇದೊಂದು ಕಾನ್ಸೆಪ್ಟು. ಇದು ಈ ಚಿಕ್ಕ ಶೆಡ್ಗಳು ಮಾಡ್ಕೊಂಡ್ರೆ ಇದರಲ್ಲಿ ಒಂದು 30 ಕುರಿ ಅಂದರೆ ಅವರು ಹೆಣ್ಣು ಕುರಿಗಳು ಒಂದು 10 ಸಾಕಿದರೆ ಒಂದು ವರ್ಷದಲ್ಲಿ 30 ಆಗ್ತವೆ. ಅದರಿಂದ ಅವರಿಗೆ ಆದಾಯ ಆಯಿತು ಒಂದು. ಎರಡನೇದು, ಈ ಗೊಬ್ಬರ ಎಲ್ಲ ಕೋಳಿ ಕೆದಕಿ ಅದರಲ್ಲಿ ಅರ್ಧ ತಿಂತವೆ, ಮಿಕ್ಕಿದ್ದು ತೋಟದಲ್ಲಿ ತಿನ್ಕೊಂಬರ್ತವೆ ಕೋಳಿ. ಕೋಳಿನಲ್ಲಿ ಬರೋ ಲಾಭನೂ ಲಾಭ ಆಯಿತು ನಿಮ್ಗೆ. ನೈಟ್ ಮಾತ್ರ ಕೋಳಿ ಒಳಗಡೆ ಇರ್ತವೆ, ಹಗಲತ್ತೆಲ್ಲ ತೋಟ ಎಲ್ಲ ಕೆದುಕ್ತವೆ ಚೆನ್ನಾಗಿ. ಅದರಿಂದ ಏನು ಎಫೆಕ್ಟ್ ಇರಲ್ಲ ಅಂತ ನನ್ನ ಅಭಿಪ್ರಾಯ. ಜನಗಳ ಅಭಿಪ್ರಾಯ ಏನಿದೆ ನನಗೆ ಗೊತ್ತಿಲ್ಲ, ಶಾಸ್ತ್ರೋಕ್ತವಾಗಿ ಏನಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ನಾನು ಆ ಉದ್ದೇಶದಲ್ಲಿ ಮಾಡಿದ್ದೀನಿ. ಅದು ಈಗ ಈ ಮನೆ ಮುಂದೆ ಒಂದು ಪರ್ಗೋಲ ಥರ ಮಾಡಿದ್ದೀವಿ ನೋಡಿ ಸರ್. ಈ ಸುತ್ತು ಎಲ್ಲ ಪರ್ಗೋಲ ಮಾಡಿಬಿಟ್ಟಿದ್ವಿ. ಈ ಪರ್ಗೋಲಗಳು ಏನಕ್ಕೆ ಮಾಡಿದ್ವಿ ಅಂದರೆ, ಮೇಲ್ಗಡೆ ಗಿಡ ಹಬ್ಬಿಸ್ಬಿಟ್ರೆ ಪ್ಯಾಷನ್ ಫ್ರೂಟ್ ಹಬ್ಬಿಸಿದ್ವಿ ಒಂದು ಕಡೆ, ಇನ್ನೊಂದು ಕಡೆ ಇನ್ನೊಂದು ಥರ ಪ್ಯಾಷನ್ ಫ್ರೂಟ್ ಹಬ್ಬಿಸ್ತೀನಿ. ಈ ಪ್ಯಾಷನ್ ಫ್ರೂಟಿಂದ ಬರೋ ಲಾಭ ಏನಂದ್ರೆ, ನಮಗೆ ಹಣ್ಣಿಗೆ ಜ್ಯೂಸ್ ಆಯಿತು, ಜ್ಯೂಸ್ಗೆ ಹಣ್ಣಾಯಿತು. ಕೆಳಗಡೆ ನಾವೇನೇ ಮೀಟಿಂಗ್ ಮಾಡಲಿ ಅಗ್ರಿ ಟೂರಿಸಮ್ಗೆ ಹಸ್ರಲ್ಲೇ ಮಾಡೋಕ್ಕೆ ಅನುಕೂಲವಾಗಿರ್ತತೆ ಒಂದು. ಎರಡನೇದು, ಈ ಹಸ್ರ ಒಂದು ನಮಗೆ ಚಪ್ರ, ಈಗ ನಾವೇನು ಅದಕ್ಕಾಗಿ ಸಪ್ರೇಟಾಗಿ ಸ್ಕೂಲ್ ಒಂದು ಶೆಡ್ ಮಾಡ್ಬೇಕು ಅನ್ನೋದಿಲ್ಲ.
ನೀವು ಹೇಳ್ತಿರೋದು ಈ ಶೆಡ್ ಮುಂದೆನೆ ಇನ್ನೊಂದು ಈ ತರದ ಬೆಳೆಸ್ಕೊಂಡು.
ಇಲ್ಲ, ಅದು ರೆಡಿ ಇದೆ ಗಿಡ, ಮೇಲೆಗಡೆ ತಗೊಂಬಂದು ಹಾಕ್ಬೇಕು, ಕಾಯಿ ಇದಾವಂತ ನಾನು ಅದನ್ನ ತೆಗ್ದಿಲ್ಲ.
ಯಾವ ಗಿಡ ಹಾಕ್ಬೇಕು ಇಲ್ಲಿ ಮೇಲೆ?
ಪ್ಯಾಷನ್ ಫ್ರೂಟ್ ಹಾಕ್ತೀನಿ, ಅಲ್ಲಿ ರೆಡಿ ಇದೆ ಪಕ್ಕದಲ್ಲಿ ಗಿಡ ನಮಗೆ.
ಫ್ಯಾಷನ್.
ಇದು ಈ ತರ ಈ ತರ.
ಈ ತರ. ಸರಿ, ಈಗ ಕೋಳಿ ಮತ್ತೆ ಕುರಿ ಎರಡು ಮಾಡಿದ್ರೆ ಅನುಕೂಲ ಅಂತಾನು ಕೆಲವರು ಹೇಳ್ತಾರೆ.
ಹೇಳಿ. ಅದರಿಂದ ಲಾಭ ಏನಂದ್ರೆ, ಒಂದು ಶೆಡ್ ಅಲ್ಲಿ ನಿಮ್ಗೆ ಎರಡು ಐಟಮ್ ಇಟ್ಕೊಳೋದು ಬಂತು.
ಯಾವ್ದ್ಯಾವ್ದು ಅಂದ್ರೆ?
ಒಂದು ಕುರಿ ಆಯ್ತು ಮೇಲ್ಗಡೆ, ಕೆಳಗಡೆ ಕುರಿ ಆಯ್ತು, ಇದು ಕೋಳಿ ಆಯ್ತು. ನಿಮ್ಗೆ ಈ ಕೋಳಿದು ಈ ಇಕ್ಕಿ, ಇದು ಕುರಿ ಇಕ್ಕಿ ಎಲ್ಲ ಕೆಳಗಡೆ ಬೀಳ್ತತೆ. ಕುರಿ ಇಕ್ಕಿ ಎಲ್ಲ ಕೆಳಗಡೆ ಬಿದ್ರೆ ಅದನ್ನ ಈ ಕೋಳಿಗಳು ಕೆದಕಿ ಕೆದಕಿ ಅದರಲ್ಲಿರೋ ಅಂಶ ತಿಂತವೆ. ನಿಮಗೆ ಕೋಳಿ ನೋಡಿ ಯಾವಾಗಲೂ ಸಗಣಿನಲ್ಲೇ ಇರ್ತವೆ. ನೀವು ಮಾಮೂಲಿ ನೀವು ನಾಟಿ ಕೋಳಿಗಳು ನೋಡಿದ್ರೆ ಸಗಣಿನಲ್ಲೇ ಇರ್ತವೆ. ನಾವೆಲ್ಲ ನಾಟಿ ಕೋಳಿಗಳೇ ಸಾಕೋದು, ನಾವು ಫಾರಂ ಕೋಳಿಗಳಂತೂ ಸಾಕೋದೇ ಇಲ್ಲ, ಫೀಲ್ಡ್ ಅಂತೂ ಹಾಕಲ್ಲ. ಇದ್ರಲ್ಲಿ ಅದನ್ನು ಕೆದಕ್ತವೆ. ನೀವು ಬಿಟ್ಟಿದ್ರೆ ಒಳಗಡೆ ತೋಟ ಎಲ್ಲ ತಿರುಗಿ ಬಂದು ನಿಮ್ಗೆ ಮೊಟ್ಟೆ ಇಡ್ತವೆ, ಅದೊಂದು ಲಾಭ. ನೀವು ಕೋಳಿ ಮರಿ ಮಾಡಿಸಿದ್ದೆಲ್ಲ ಲಾಭ. ನೀವು ಹುಂಜುಗಳೆಲ್ಲ ಮಾರ್ಕಂತ ಇರ್ಬೋದು, ಎಟ್ಟೆಗಳೆಲ್ಲ ಇಟ್ಕೋಬೋದು. ನಿಮಗೆ ಇದೊಂದು ಸೈಡ್ ಬಿಸ್ನೆಸ್ ಇದ್ದಂಗೆ. ಒಂದು ಮನುಷ್ಯನಿಗೆ ತೋಟದಲ್ಲಿ ಕೋಳಿ, ಕುರಿ, ಹಸುಗಳು ಯಾವಾಗ ಇರ್ತಾವೋ ಇವೆಲ್ಲ ಸೈಡ್ ಬಿಸ್ನೆಸ್ ಇದ್ದಂಗೆ. ನಾವು ಹೇಳೋದು ಏನಂದ್ರೆ ಅಮ್ಮ, ಈ ತರ ಚಿಕ್ಕದಾಗಿ ಮಾಡ್ಕೊಳ್ಳಿ, ನೀವು ದೊಡ್ಡದಾಗಿ ಹೋಗ್ಬೇಕು ಅನ್ನೋದು ಬೇಡ. ನಿಮಗೆ ಈ ಗೊಬ್ಬರ ನಿಮ್ಮ ಗಿಡಗಳಿಗೆ ಎಷ್ಟೋ ಅನುಕೂಲ. ಈ ಕೋಳಿ ಗೊಬ್ಬರನು ಮಿಕ್ಸ್ ಆಗಿರ್ತತೆ, ಕುರಿ ಗೊಬ್ಬರನು ಮಿಕ್ಸ್ ಆಗಿರ್ತತೆ. ಇದೆಲ್ಲ ಏನು ಅಂತ ಅನುಕೂಲ ನೋಡಿ. ಈ ಒಂದೇ ಒಂದು ಸಣ್ಣದಾಗಿ ಹೇಳ್ತೀನಿ, ನಿಮ್ಮ ಪಕ್ಕದಲ್ಲೇ ಗೊಬ್ಬರ ಗ್ಯಾಸ್ ಇದೆ ನೋಡಿ. ಒಂದ್ ಹಸ ಇದ್ರೆ ಒಂದು ಗೊಬ್ಬರ ಗ್ಯಾಸ್ ಆಯ್ತು. ಮನೆಗೆ ಗ್ಯಾಸ್ ಇಲ್ಲ, ಗ್ಯಾಸು ದುಡ್ಡಿಲ್ವಾ, ತಿಂಗಳು 1000 ರೂಪಾಯಿ ಉಳಿತಾ? ಒಂದು ಗ್ಯಾಸ್ ಇಲ್ಲ ಅಂದ್ರೆ 1000 ರೂಪಾಯಿ ತಾನೆ. ನಿಮಗೆ ಗ್ಯಾಸು ಬಂತು, ಜಮೀನು ಗೊಬ್ಬರ ಆಯಿತು, ಆ ಗೊಬ್ಬರ ಫಾರ್ಮೆಂಟೇಶನ್ ಆಗಾಯ್ತು. ಈ ಥರ ಎಲ್ಲ ನಾವು ರೈತರು ಜೋಡಿಸ್ಕೋಬೇಕಮ್ಮ. ಯಾರು ಅಷ್ಟು ಹೇಳ್ತಾರೆ, ಒಂದೊಂದು ತೋಟದಲ್ಲಿ ಒಂದೊಂದು ವಿಶಿಷ್ಟತೆ ಇರ್ತತೆ, ಅದನ್ನು ಅಳವಡಿಸ್ಕೊಳೋ ಪದ್ಧತಿ ನಾವು ಮೊದಲು ಅನ್ವಯಿಸ್ಕೋಬೇಕು.
ಈ ಚಿಕ್ಕ ಹಿಡುವಳಿದಾರರಿಗೆ ಇದು ಸೂಕ್ತ ಅಂತೀರಾ? ಮೇಲೆ ಮೇಲೆ ಕುರಿ, ಕೆಳಗಡೆ.
100% ಅಮ್ಮ. ನಿಮಗೆ ಚಿಕ್ಕ ರೈತರು ಈಗ ಎಲ್ಲರೂ ಇರೋದೇ 2 ಎಕರೆ 1 ಎಕರೆ ರೈತರೇ ಇರೋದು. ಅವ್ರಿಗೆಲ್ಲ ಏನಂದ್ರೆ 4-6 ಥರ ಆದಾಯ ಬರ್ತವೆ ಅನ್ನೋದಕ್ಕಾಗಿ ಇವೆಲ್ಲ ಮಾಡ್ಕೋಬೇಕು ಅಂತ ಹೇಳೋದು. ನಿಮಗೆ ಒಂದ್ರ ಮೇಲೆ ನಂಬ್ಕೊಂಡಿರೋದು ಬೇಡ ಅಂತ ನಾವು ಹೇಳೋದು ಯಾವತ್ತು.
ಇದು ಎಷ್ಟು 2 ಲಕ್ಷ ಅಂದ್ರಿ ಅಲ್ವಾ ಸರ್ ಇದು ಇಷ್ಟಕ್ಕೆ?
ಹೌದು ಹೌದು ಹೌದು. ನನ್ನ ಹತ್ರ ಕುರಿ ಇದಾವೆ ಆಲ್ರೆಡಿ, ಕೋಳಿ ಇದಾವೆ.
ಹ್ಮ್ ಹ್ಮ್
ನಾವೇನಂದ್ರೆ ಈ ಥರ ಕಾನ್ಸೆಪ್ಟ್ ಆಗಿ ಮಾಡಿದ್ರೆ ಚೆನ್ನಾಗಿರ್ತತೆ, 10 ಜನಕ್ಕೆ ಅನುಕೂಲ ಆಗಂಗೆ ಒಂದು ಪದ್ಧತಿನೂ ಇಲ್ಲಿ ಸಿಗ್ತತೆ. ನಮ್ದು ಆ್ಯಕ್ಚುಲಿ ಹೇಳಿದ್ನಲ್ವಾ, ಅಗ್ರಿ ಟೂರಿಸಂ ಮಾಡಬೇಕು ಅಂತ ಇದ್ದೀವಿ ಅಂತ ಹೇಳ್ತಾ ಇದ್ದೀನಿ. ಅಗ್ರಿ ಟೂರಿಸಂ ಅಂತ ಹೇಳಿ ಅಷ್ಟು ಜನ ನಾವು ರೈತರು ಸೇರಿ ಒಂದು ಸಂಸ್ಥೆ ಸ್ಟಾರ್ಟ್ ಮಾಡಿದ್ವಿ.
ಓಕೆ.
ಅದರಲ್ಲಿ ನಮಗೆ ಆ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ರು ಅಂತ ನಾನು ಆಗಲೇ ಹೇಳಿದೆ ನಾನು ಒಂದು ಯೂಟ್ಯೂಬಲ್ಲಿ ನಿಮಗೆ. ಅದಕ್ಕೆ ನಾನೇನು ಹೇಳ್ತೀನಿ ಅಂದರೆ, ಆಕಾಶವಾಣಿಯವರು, ವಿಶ್ವೇಶ್ವರಯ್ಯ ಡೆವಲಪ್ಮೆಂಟ್ ಆರ್ಗನೈಸೇಷನ್ ಅವರು, ಒಂದು ನಮ್ಮ ಅಗ್ರಿ ಟೂರಿಸಮ್ ಅವರು ಡಿಪಾರ್ಟ್ಮೆಂಟಿಂದ ಇವರೆಲ್ಲ ಸೇರಿ ನಮಗೊಂದು ಟ್ರೈನಿಂಗ್ ಕೊಟ್ಟಿದ್ರಲ್ವಾ, ಆ ಟ್ರೈನಿಂಗಲ್ಲಿ ಇವೆಲ್ಲ ಕಾನ್ಸೆಪ್ಟ್ಗಳು ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ನಾವು ಆ ಕಾನ್ಸೆಪ್ಟ್ ತಕ್ಕಂಗೆ ನಾವೆಲ್ಲ ಅಳವಡಿಸಿಕೊಂಡು ಮಾಡಿದರೆ ಬರೋವರಿಗೆ ಡೈರೆಕ್ಟಾಗಿ ಅವರು ಎಲ್ಲದರಲ್ಲಿ ಇನ್ವಾಲ್ವ್ ಆಗ್ಬೋದು. ನಾವು ಬಿದ್ದ ಕಷ್ಟಗಳು ಅವ್ರಿಗೆ ಬೇಕಾಗಿರಲ್ಲ ಅವಾಗ. ಇದರಲ್ಲಿ ನೀವು ಮೋಡ್ರೇಷನ್ ಮಾಡ್ಕೋಬೋದು ಅವರು.
ಹ್ಮ್ ಹ್ಮ್.
ಇದರಲ್ಲಿ ಇನ್ನು ಹಂಗೆ ನಾವು ಕನ್ವರ್ಟ್ ಮಾಡ್ಬೋದು ಅಂತ ಬೇರೆ ಬೇರೆ ಯೋಚನೆಗಳು ಆಟೋಮೆಟಿಕ್ ಬಂದ್ಬಿಡ್ತವೆ ನೋಡಿದ ತಕ್ಷಣ. ಇವೆಲ್ಲ ಬೇಕು ಅಂತಾನೆ ನಾವು ಈ ಥರ ಎಲ್ಲ ಪ್ರತಿಯೊಂದು ಮಾಡ್ತಾ ಇರೋದು. ಇದಿದೆ. ಈಗ ಅಲ್ಲಿ ನೋಡಿದ್ರೆ ಮೀನು ಮಾಡ್ಕೋಬೋದು ತೊಟ್ಟಿ.
ಇದ್ರ ಜೊತೆಗೆ ಹಸು ಕೂಡ ಕಾನ್ಸೆಪ್ಟ್ ಹೆಂಗೆ ಬ್ಯಾಕ್
ಬನ್ನಿ, ಹಂಗೆ ಬನ್ನಿ. ಈ ನೋಡಿ, ಇಲ್ಲಿ ನಮ್ಮ ಹಸುಗಳಿದ್ದಾವೆ, ಎಲ್ಲ ನಾಟಿ ಹಸುಗಳೇ ನೋಡಿ.
ಯಾವ ತಳಿ ಸರ್?
ಇದು ಬಂದು ಒಂಗೋಲು ಪೊಂಗನೂರು ಮಿಕ್ಸು.
ಹ್ಮ್ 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 ಹ್ಮ್.
ಈ ಹಸ, ಇದರ ತಂಗಿ ಇದು, ಇದರ ಮಗಳಿದು, ಇದರದೇ ಮಗಳು ಪಕ್ಕದ್ದೂನು. ಈಗ ಅದು ಬಂದು ಇದರ ತಂಗಿ ಮಗಳು. ಆ ಲಾಸ್ಟ್ ಬಂದು ಅದು ಮಲೆನಾಡು ಅಂತೀನಿ, ನಮ್ಮ ಹಳ್ಳಿ ಕಾರ್ದು ಮಗಳು. ಇದು ಹಳ್ಳಿ ಕಾರು. ಇವೆಲ್ಲ ಸಂತತಿ ಮಿಕ್ಸ್ಡಲ್ಲಿ ಡೆವಲಪ್ ಆದರೆ ಹಾಲೂ ಜಾಸ್ತಿ ಬರ್ತವೆ.
ನೀವು ಇದಕ್ಕೆ ಅಟ್ಯಾಚ್ ಆಗಿ ಈ ತರ ಮಾಡ್ಕೊಳ್ಳಿ ಅಂತ ಹೇಳೋದಲ್ವಾ?
ಹಾಂ ಹಾಂ, ಒಂದು ಕಡೆ ಹಸುಗಳಾಯ್ತು, ಒಂದು ಕಡೆ ಕೋಳಿ ಆಯಿತು, ಒಂದು ಕಡೆ ಕುರಿ ಆಯಿತು, ಎಲ್ಲ ಒಂದ್ರ ಮೇಲೆ ಒಂದು ಬಂದ್ಬಿಡ್ತು. ನಿಮಗೆ ಆ ಕೋಳಿಗಳು ಇಲ್ಲಿನೂ ನೀವು ಕಡ್ಡಿಗಳು ಕಟ್ಬಿಟ್ರೆ, ಈ ಮೇಲ್ಗಡೆ ಒಂದು ಲೇಯರ್ ಕಡ್ಡಿಗಳು ಕಟ್ಬಿಟ್ರೆ ಅದ್ರ ಮೇಲೂ ಬಂದು ಕುಂತ್ಕೊಂತವೆ ನೈಟು.
ಹ್ಮ್ ಹ್ಮ್.
ನಿಮ್ಗೆ ಯಾವತ್ತೂ ಕೋಳಿ ಕೆಳಗಡೆ ಮಲಗೋದಕ್ಕಂದ್ರೆ ಒಂದೇನಾರ ಕಡ್ಡಿ ಕಟ್ಟಿದ್ರೆ ಅದ್ರ ಮೇಲೆ ಜಾಸ್ತಿ ಕುಂತ್ಕೊಂತವೆ
ಸೊ ನೀವು ಸಜೆಸ್ಟ್ ಮಾಡೋದು ಕೋಳಿ, ಕುರಿ ಮತ್ತೆ ಹಸು.
ಹಸುಗಳು. ಇದರ ಜೊತೆಗೆ ಮೇಕೆ,
ಹ್ಮ್
ಈಗ ಈ ನಾಯಿ, ಬೆಕ್ಕು ಎಲ್ಲ ಇರ್ಬೇಕಮ್ಮ ರೈತನಿಗೆ. ಈಗ ನೋಡಿ ಇಲ್ಲಿ ಇದೆ, ನೀವು ಹೇಳಿದ್ರಲ್ವಾ ಆ ಸ್ಟೇರ್ ಕೇಸ್ ಕೆಳಗಡೆ ಯಾವ ರೀತಿ ಮಾಡಿದೀವ ನೋಡಿ ನಾವು. ಇದು ಒಂದು ನಾಯಿಗಾಯ್ತು, ಒಂದು ಪಕ್ಷಿಗಳಿಗಾಯ್ತು.
ಹ್ಮ್ ಹ್ಮ್ ಹ್ಮ್.
ಆಯ್ತಾ ನೋಡಿದ್ರ? ಇದು ನಾಯಿಗೆ.
ಎರಡು ನಾಯಿ ಆರಾಮಾಗಿರ್ತವೆ ಇದರಲ್ಲಿ. ಇದರಲ್ಲಿ ನಿಮ್ಮ ನಾನಾ ಥರ ಪಕ್ಷಿಗಳು ತರೋದು, ಸಣ್ಣ ಸಣ್ಣದಾಗಿ ಹಾಕ್ಬಿಟ್ಟು ಇದ್ರ ಮೇಲಗಡೆ ಮೆಸ್ ಹಾಕ್ಬಿಟ್ರೆ ಮುಗೀತು, ಪಕ್ಷಿಗಳು ನಾವು ಇಟ್ಕೋಬೋದು. ಇವೆಲ್ಲ ಏನಂದ್ರಮ್ಮ ಪಾవుರಳ ಇಂಥವೆಲ್ಲ ನಾವು ಸಾಕ್ಬೋದು ಇದರಲ್ಲಿ. ಆ ಇಕ್ಕಿಗಳಲ್ಲಿ ಎಷ್ಟೊಂದು ಗೊಬ್ಬರ ಇರ್ತದೆ ಗೊತ್ತಾ? ಈ ಜನಗಳು ಹೇಳ್ತಾರೆ ಪಕ್ಷಿ ತಿನ್ಕೊಂಡ್ಬಿಡ್ತೀವಿ ಅಂತ. ಆ ಪಕ್ಷಿಗಳು ತಿಂದು ಒಂದು ಇಕ್ಕಿ ಹಾಕಿದ್ರೆ ನೀವು 1 ಕಿಲೋ ಯೂರಿಯಾ ಹಾಕ್ದಂಗೆ ಅಷ್ಟೊಂದು ಅದರಲ್ಲಿ ಒಳ್ಳೆ ರಸಾಯನ ಇರ್ತದೆ.
ಹೌದಾ?
ಹಾ, ಒಂದು ಪಕ್ಷಿ ನಮ್ಮ ಬೆಳೆಗಳು ತಿನ್ನುವಾಗ ಆ ಗಿಡದ ಮೇಲೆ ಕುಂತ್ಕೊಂಡು ತಿನ್ಕೊಂಡು ಅಲ್ಲೇ ಇಕ್ಕಿ ಹಾಕ್ತವೆ.
ಎಷ್ಟು ಸರ್ ಒಂದು? ಹಾ ಹಾ
ಅದರಿಂದ ಅಷ್ಟೊಂದು ಲಾಭ ಇದೆ.
ಎಷ್ಟು
ಈ ಒಂದು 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 ಪಕ್ಷಿ ಒಂದು 2-3 ಇಕ್ಕಿ ಹಾಕ್ತು ಅಂದ್ರೆ 1 ಕಿಲೋ ನೀವು ರಸಗೊಬ್ಬರ ಹಾಕಿದಷ್ಟು ಶಕ್ತಿ ಇದೆ ಅದರಲ್ಲಿ. ಆದ್ರೆ ರಸಗೊಬ್ಬರ ಹಾಕಿದ ತಕ್ಷಣ ಕಾಣ್ತತೆ, ಈ ಪಕ್ಷಿದು ದಿನಪತ್ನಿ ಮೇಲೆ ನಿಮಗೆ ಅದು ಕಾಣ್ತತೆ. ಅದು ಡಿಫ್ರೆನ್ಸ್ ಅಷ್ಟೇ. ಅದು ನಾವು ಅದಕ್ಕಾಗಿ ಹೇಳ್ತೀವಮ್ಮ, ಈ ನಮ್ಮೆಲ್ಲ ಏನಂದ್ರೆ ಯಾವುದು ನಾವು ಹೊರಗಡೆಯಿಂದ ತರಬಾರ್ದು ಅನ್ನೋ ಕಾನ್ಸೆಪ್ಟಲ್ಲಿ ಇವೆಲ್ಲ ಇದಾವೆ ನಮ್ಮ ಹತ್ರ. ನೋಡಿ, ಒಂದು ನೋಡಿ, ಆ ನಾಯಿನೂ ಆ ಹಸುಗಳು ನೋಡಿ ಎಷ್ಟು ಚೆನ್ನಾಗಿ ಆಡ್ಕಂತಾವ ನೋಡಿ. ಹಾ, ಹೌದಾ? ನೋಡಿ, ನಿಮ್ಮನ್ನೇ ನೋಡ್ತಾವ ನೋಡಿ ಈಗ.
ಹಾಲು ಎಷ್ಟು ಕೊಡ್ತೇವೆ ಸರ್ ಇದು?
ಇದು 4 ಲೀಟರ್ ಕೊಡ್ತತ್ತಮ್ಮ.
ಹಾ
ಇದರ ತಂಗಿ ಬಂದು 5 ಲೀಟರ್ ಕೊಡ್ತತೆ, ಅದು 7 ಲೀಟರ್ ಕೊಡ್ತತೆ ಈದಾಗ.
ಹಾ ಹ್ಮ್
ಈಗೆಲ್ಲ ಫಲ, ಮತ್ತೆ ಅದು 5 ತಿಂಗಳ ಫಲ, ಇದು 4 ತಿಂಗಳ ಫಲ, ಇದು 7 ತಿಂಗಳ ಫಲ. ಈ ಕೆಂಪುದಕ್ಕೆ ಹೀಗೆ ಕೊಡಿಸಿದ್ವಿ ಇವತ್ತು ಬೆಳಗ್ಗೆ ಕೊಟ್ಟು ಹೋಗಿದ್ದಾರೆ.
ಪರ್ ಡೇ ಎಷ್ಟು ಲೀಟರ್ ಹಾಲು
ನಾವೊಂದು ಯಾವರೇಜ್ ಆಗಿ ಅಂದ್ರೆ ಸ್ಟಾರ್ಟಿಂಗ್ ದಿನಗಳಲ್ಲಿ ಜಾಸ್ತಿ ಹಾಕ್ತೀವಿ, ಆಮೇಲೆ ಕಮ್ಮಿ ಹಾಕ್ತೀವಿ. ಯಾವರೇಜ್ ಆಗಿ ಒಂದು 8ರಿಂದ 10 ಲೀಟರ್ ಹಾಕ್ತೀವಿ Per day.
ಪರ್ ಡೇ?
ನಮಗೆ ನೋಡಿ, ಆ 8ರಿಂದ 10 ಲೀಟರ್ ಹಾಕಿದ್ರೆ ದಿನ 300 ರೂಪಾಯಿ, ಬೆಳಗ್ಗೆ 300 ರೂಪಾಯಿ, ಸಾಯಂಕಾಲ ಬಂತು ನಮಗೆ. 15 ಲೀಟರ್ ಅಂತ ಯಾವರೇಜ್ ಆಗಿ ಇಟ್ಕೊಂಡಿದ್ರೇನು ದಿನ 500 ರೂಪಾಯಿ ದುಡ್ಡಾಯ್ತು, ತಿಂಗಳಿಗೆ 15,000. ಕುರಿಗಳು ನಾವು ಒಂದು 14-15 ಕುರಿ ಇದ್ದಾವೆ. ಆ ಕುರಿಗಳು ನಮಗೆ ವರ್ಷಕ್ಕೆ ಒಂದು 4-5 ಮಾರ್ಕೊಂಡ್ರೆ ಅದೊಂದು 50-60 ಸಾವಿರ ರೂಪಾಯಿ ದುಡ್ಡು ಬಂತು. ಇವೆಲ್ಲ ಏನಿಲ್ಲಮ್ಮ, ಇವಾಗ ಕಾಣಲ್ಲ, ನಾವು ಕೆಲಸನೂ ಕಾಣಲ್ಲ, ಅದು ಕಾಣಲ್ಲ. ಒಳಗಡೆ ಹೋಗವಮ್ಮ, ಒಳಗಡೆ ಬಿಟ್ಟಿದ್ದಾರೆ. ಈಗ ಆ ಶೆಡ್ಡಿಗೆ ಕಳಿಸ್ಬಿಡ್ತೀವಿ ನೋಡಿ.
ಫಸ್ಟ್ ಹಿಂಗ್ ಮಾಡಿದ್ರಿ, ಈಗ ಶೆಡ್ ಮಾಡಿ, ಈಗ ಶೆಡ್ ಇದೆ
ಹಾ ಹಾ, ಇದು ಆಕ್ಚುಲಿ ನಾವು ಮಾಡಿರೋದು ಬೇರೆ ಉದ್ದೇಶಕ್ಕೆ, ಅಣಬೆ ತಯಾರು ಮಾಡೋಣ ಅಂತ ಮಾಡಿದ್ವಿ ಮಶ್ರೂಮ್ಗೆ.
ಮಶ್ರೂಮ್.
ಅಲ್ಲಿ ನೋಡಿ, ಅಲ್ಲಿ ಬ್ಲ್ಯಾಕ್, ಅದು ಡಾರ್ಕ್ ರೂಮ್ ಅದು. ಇದು ನಮಗೆ ವರ್ಕ್ ಮಾಡ್ಕೋಣ ಅಂತ ಜಾಗ ಅದು.
ಇದೆಲ್ಲ ಯಾಕೆ ನಾವು ಹಿಂಗೆ ಮಾಡಿದ್ವಿ ಅಂದ್ರೆ, ಇದೆಲ್ಲ ನೋಡಿ, ಇದು ಘನಜೀವಾಮೃತ ಎಲ್ಲ ನಮ್ಗೆ ಇಲ್ಲೇ ಇದೊಂದು ಫ್ಯಾಕ್ಟ್ರಿ ತರ ನಮ್ಗೆ.
ಕುರಿ, ಕೋಳಿ ಪ್ಲಸ್ ಹಸು.
ಹಸು ನೋಡಿ, ಇದರಲ್ಲಿ ನೋಡಿ, ಇದು ಅಗ್ನಿಅಸ್ತ್ರ.
ಇದು ತೋಟಕ್ಕೆ ಬಳಸಲಿಕ್ಕೆ.
ಇಲ್ಲ, ಈ ರೈತರಿಗೆಲ್ಲ ಮಾಡಿ ಮಾಡಿ ತೋರಿಸ್ತಾ ಇದ್ವಿ. ಅವರಿಗೆ ಯಾವ ತರ ಮಾಡಿದ್ರೆ ನಿಮ್ಗೆ ಅನುಕೂಲ ಆಗ್ತಾ ಇದೆ ಅಂತ ಕೊಡ್ತಾ ಇದ್ವಿ. ಇದು ಗೋಕೃಪಾಮೃತ. ಇದು ಇಲ್ಲ, ಗೋಕೃಪಾಮೃತ ಅಲ್ಲ, ಇದು ಪಂಚಗವ್ಯ. ಹಸುವಿನಿಂದ ಬರೋ ಅಂಥವು 5 ಐಟಮ್ ನಿಮಗೆ ಗಂಜಲ, ಸಗಣಿ, ತುಪ್ಪ, ಮೊಸರು, ಇದು ಅದ್ರ ಹೆಸರೇನು, ಹಾಲು. ಈ 5 ಐಟಮಿಂದ ಅದು ಮಾಡಿರೋದು. ಇದು ನೀಮಾಸ್ತ್ರ, ಅಂದ್ರೆ ನಿಂಬೆ ಎಲೆಯಿಂದ ಹಸುವಿನ ಗಂಜಲ ಸಗಣಿ ಯೂಸ್ ಮಾಡಿ ಮಾಡಿರೋದು ಅದು. ಇದು ದಶಪರ್ಣಿ ಕಷಾಯ. ಇದೇನಂದ್ರೆ 10 ತರ ಎಲೆಗಳು ಪ್ಲಸ್ ಗೋಮಯಿ, ಗಂಜಲ, ಗೋಮೂತ್ರ. ಅದರಿಂದ ಇವೆಲ್ಲ ಏನಂದ್ರೆ ಇದರಿಂದಾನೇ ಯೂಸ್ ಮಾಡ್ಕೊಂಡು ನಾವು ವ್ಯವಸಾಯ ಮಾಡ್ತಾ ಇರೋದು. ಈ ನಾವಂತೂ ಇವತ್ತು ಸ್ಪ್ರೇನೂ ಮಾಡಿಲ್ಲ, ಆದ್ರೆ ಅದೊಂದು ಬೇಕಂದ್ರೆ ಅವೆಲ್ಲ ಮಾಡ್ಕೋಬೋದು. ಈ ನೋಡಿ, ಈ ಶೆಡ್ಗಳೆಲ್ಲ ಹಾಕಿದ್ವಿ. ಈ ಪರ್ಗೋಲ ಹಾಕಿರೋ ಕಾರಣ ಇಷ್ಟರಲ್ಲೇ ನಾವು ಈ ಅಗ್ರಿ ಟೂರಿಸಮ್ ಆಗ ಅಂತ ತರಕಾರಿಗಳೆಲ್ಲ ಇಲ್ಲೇ ಬೆಳಿಬೇಕು ಅಂತ ಮಾಡಿದ್ವಿ. ಅಂಬುಗಳೆಲ್ಲ ಮೇಲೆ ಹೋಗ್ಬೇಕು, ಮಧ್ಯದಲ್ಲಿ ಗಿಡಗಳು ಇರಬೇಕು, ಸೊಪ್ಪು ಸಾಲ, ಕೆಳಗಡೆ ಗೆಡ್ಡೆ ಗೆಣಸು ಸೊಪ್ಪುಗಳಿರ್ಬೇಕು ಅಂತ ಕಾನ್ಸೆಪ್ಟಲ್ಲಿ ಮಾಡಿದ್ದೀನಿ. ಇದು ದಾರಿ ಮಾತ್ರ ಬಿಟ್ಕೊಂಡು ಮಿಕ್ಕಿದ್ದೆಲ್ಲ ಅದಕ್ಕೆ ಯೂಸ್ ಮಾಡಬೇಕು ಅಂತ. ಅಂದ್ರೆ ಜಾಗ ಎಲ್ಲಿ ವೇಸ್ಟ್ ಆಗಬಾರ್ದು, ಇರೋ ಜಾಗ ಎಲ್ಲ ಭೂಮಿ ತಂಪಗಿರ್ಬೇಕು. ಅದರಿಂದ ಈ ಥರ ಎಲ್ಲ ಮಾಡ್ತಾ ಇದೀವಿ ಅಮ್ಮ.
ಒಬ್ಬ ರೈತ ಸ್ವಾವಲಂಬಿಯಾಗಿ ಬದುಕಬೇಕು ಅಂದ್ರೆ ದೊಡ್ಡ ಜಮೀನು ಇರ್ಬೇಕು ಅಥವಾ ಅಷ್ಟಿಲ್ಲ ಇಷ್ಟಿಲ್ಲ ಅಂತ ಕೊರಗ್ತಾನೆ ಇರ್ತಾನೆ. ಅದಾಗ್ಯೂ ಕೂಡ ಬದುಕ್ಬೋದು ಅಂದ್ರೆ ಹೇಗ್ ಬದುಕ್ಬೋದು?
ಸರ್, ಈಗ ನನ್ನೇ ತಗೊಳ್ಳಿ, ನಾನು ಇಲ್ಲಿ ಮಾಡಿರೋ ಅಂಥದ್ದು ಚಿಕ್ಕದಾಗಿ ಕೋಳಿ ಶೆಡ್ ಮಾಡಿದೆ, ಕೋಳಿ ಕುರಿ ಶೆಡ್ಡು ಹಸುಗಳಿಗೆ ಮಾಡ್ಕೊಂಡಿದ್ದೀನಿ. ಈ ಥರ ಈ ಮೂರರಲ್ಲೇ ನನಗೆ, ನಾನು ನಿಮ್ಗೆ ಎಷ್ಟು ಆದಾಯ ಬರ್ತದೆ ಹೇಳಿದ್ದೀನಿ, ತಿಂಗಳಿಗೆ ಒಂದು 15,000 ರಿಂದ 20,000 ರೂಪಾಯಿ ಆದಾಯ ಇದೆ, ಖರ್ಚುಗಳು ಕಳೆದು. ಈ ಥರ ರೈತಗಳು ಮಾಡ್ಕೊಂಡ್ರೆ ಇದಕ್ಕಂದ್ರೆ ಇನ್ನೇನು ಬೇಕು ರೈತನಿಗೆ? ಅಂದರೆ ಆಸೆ ದೊಡ್ಡದಾಗಿರ್ಬೇಕು, ಖರ್ಚು ಕಮ್ಮಿನಲ್ಲಿ ಮಾಡಿ ದೊಡ್ಡದ ಆಸೆನ ತೀರಿಸ್ಕೋಬೇಕು. ದೊಡ್ಡ ಜಮೀನು ಬೇಕಂತ ಇಲ್ಲ ನಮಗೆ, ಆಸೆಗೆ ತಕ್ಕಂಗೆ ನಾವೆಲ್ಲ ಐಟಮ್ಗಳು ಮಾಡ್ಕೊಂಡಿದ್ವಾ ಇಲ್ವಾ? ನೀವು ನೋಡಿ, ಇಷ್ಟೆಲ್ಲ ನೋಡಿದ್ರ ನೀವು, ಇಷ್ಟೆಲ್ಲದಕ್ಕೆ ನಮಗೆ ಖರ್ಚು ಏನಿದೆ ಹೇಳಿ? 5 ಪೈಸೆ ಖರ್ಚಿಲ್ಲ. ನಂದು 3.5 ಎಕರೆ ಜಮೀನು ಬೆಳೀತಾ ಇದೆ, ಇವೆಲ್ಲ ಬರ್ತಾ ಇದ್ದಾವೆ. ಇದರಲ್ಲಿ ನನ್ನ ಮನೆ ಜೀವನ ಆಗಿದ್ರೆ ತೋಟದಲ್ಲಿ ಬಂದಿರೋದೆಲ್ಲ ನೀವು ಬ್ಯಾಂಕ್ ಹಾಕೋದೇ ತಾನೆ.
ರೈತರಿಗೆ ಇನ್ನೇನು ಬೇಕು? ಅದೇ ಗಂಡ ಹೆಂಡತಿ ಅವರೇ ಮಾಡ್ಕೊಂಡಿದ್ರೆ ಇನ್ನೊಬ್ಬ ಲೇಬರ್ ಇಲ್ದಂಗೆ ತಿಂಗಳಿಗೆ ನಾನು ಹೇಳಿದ್ನಲ್ವಾ, ಎಕರೆಗೆ 1 ಲಕ್ಷ ರೂಪಾಯಿ ನೀವು ಬ್ಯಾಂಕ್ ಹಾಕ್ಬೋದು
ತೋಟದಿಂದ.
ತೋಟದಿಂದ. ಇವೆಲ್ಲ ನಿಮ್ಗೆ ಖರ್ಚಿಗಾಯ್ತಲ್ವಾ? ಏನು ಅದಕ್ಕಾದ್ರೆ ಇನ್ನೇನು ಬೇಕು ಸಣ್ಣ ರೈತನಿಗೆ? ಅಂದರೆ ನಾವು ಒಂದು ಮಾತು ಹೇಳ್ತೀನಮ್ಮ, ಯಾರನ್ನೋ ತೊಡೆ ಕೊಯ್ಕಂತಾನಂತ ಹೋಗ್ಬಿಟ್ಟು ನಾವು ನೋಡಿ ಕತ್ ಕೊಯ್ಕನಕ್ಕೆ ಹೋಗ್ಬಾರ್ದು. ಚಿಕ್ಕದ್ರಿಂದ ನಾವು ಬೆಳೆಯಕ್ಕೆ ನೋಡಬೇಕು. ನೀವು ಭಗವಂತನ ದೃಷ್ಟಿಯಲ್ಲಿ ಇಟ್ಕೊಂಡು ನಾವು ಭೂಮಿ ತಾಯಿ ನಂಬಿದವನು ಇವತ್ತು ಯಾರೂ ಹಾಳಾಗಿಲ್ಲ. ಮೊದಲು ಭೂಮಿನ ಉಳಿಸಿದ್ರೆ, ಭೂಮಿ ಉಳಿಬೇಕಂದ್ರೆ ರಸಮುಕ್ತ ಆಗಬೇಕದು, ಅಂದ್ರೆ ರಾಸಾಯನಿಕ ಮುಕ್ತ ಆಗಬೇಕು. ಆವಾಗ ನಿಮಗೆ ಭೂಮಿ ನಮಗೆ ಫಲವತ್ತತೆ ಆಗಿ ನಮ್ಮನ್ನು ಅದು ಕಾಪಾಡ್ತದೆ. ನಾವು ಭೂಮಿನ ಸಾಯಿಸ್ಬಿಟ್ಟಿದ್ದೀವಿ ಈಗ 60%. ಅದನ್ನು ಮತ್ತೆ ಚೈತನ್ಯ ಪರ್ಸನ ಅಂತ ನಾವೆಲ್ಲ ಎದ್ದಿರೋದು. ಈಗ ನಮ್ಮ ಜೊತೆಯಲ್ಲೇ ಬಹಳ ಜನ ಕೈ ಜೋಡಿಸಿದ್ದಾರೆ. ಅವ್ರ ಬಹಳ ಜನದ ಜೊತೆಯಲ್ಲೇ ನಾನು ಒಬ್ಬ ಕೈ ಹಾಕಿದ್ದೀನಿ. ಅಂದ್ರೆ ನಾವು ಅವ್ರ ಜೊತೆಯಲ್ಲೇ ಸೇರ್ಕೊಂಡು ಇಷ್ಟೆಲ್ಲ ನಾನು ಕಲ್ತಿದ್ದೀನಿ. ನಾನು ಕಲ್ತಿರೋದನ್ನೆಲ್ಲ 10 ಜನಕ್ಕೆ ನಾನು ಬಂದವ್ರಿಗೆಲ್ಲ ಹೇಳ್ಕೊಡ್ತೀನಿ. ಇನ್ನೂ ಕಮ್ಮಿಗೆ ಏನಾಗ್ತಾವ ಅಂತ ನಾನು ಪರಿಶೋಧನೆ ಮಾಡ್ತಾನೇ ಇದ್ದೀನಿ. ಇನ್ನೂ ಕಮ್ಮಿನಲ್ಲಿ ಎಷ್ಟು ಮಾಡ್ಬೋದು, ರೈತನಿಗೆ ಎಷ್ಟು ಅನುಕೂಲ ಆಗ್ತತೆ ಅನ್ನೋದಕ್ಕಾಗಿ.
ಮಾಡಿ ಸರ್, ಒಳ್ಳೇದಾಗ್ಲಿ, ಶುಭವಾಗ್ಲಿ. ನೀವು ಯಾರಾದ್ರೂ ರೈತರು ಅಥವಾ ಯುವ ರೈತರು ಇದ್ರ ಬಗ್ಗೆ ಮಾಹಿತಿ ಬೇಕು, ತಮ್ಮನ್ನ ಏನೋ ಸಂಪರ್ಕಿಸಿದ್ರೆ ತಾವು ಮಾಹಿತಿ ನೀಡ್ತೀರಾ?
100% ಕೊಡ್ತೀನಮ್ಮ. ನನ್ನ ಫೋನ್ ನಂಬರು ನಿಮ್ಮ ಇದರಲ್ಲಿ ಬರ್ತತೆ, 9902010767. ಈ ನಂಬರ್ಗೆ ಎನಿ ಟೈಮ್ ಕಾಲ್ ಮಾಡ್ಬೋದು. ಅಕಸ್ಮಾತ್ ನಾನೇನಾರು ಬಿಜಿ ಇದ್ರೇನು ಈ ಟೈಮಲ್ಲಿ ಕಾಲ್ ಮಾಡಪ್ಪ, ಫ್ರೀ ಆಗಿರ್ತೀನಿ ಅಂತ ಹೇಳ್ತೀನಿ ಅವ್ರಿಗೆ. ಫೋನ್ ಎತ್ತದಂಗಂತೂ ಇರಲ್ಲ, ಯಾರೇ ಫೋನ್ ಮಾಡಲಿ ಎತ್ತೀನಿ. ಅಕಸ್ಮಾತ್ ಆ ಟೈಮಲ್ಲಿ ಫೋನ್ ಎಂಗೇಜಲ್ಲಿ ಇದ್ರೇನು ರಿಟರ್ನ್ ಕಾಲ್ ಮಾಡ್ತೀನಿ ನಾನು. ಅದು ನನ್ನ ವೈಯಕ್ತಿಕವಾಗಿ ನಾನು ರೈತರ ಮೇಲೆ ಇರೋ ಅಂಥ ಅವ್ರು ಬಂದರೆ ನಾನು ಅವ್ರನ್ನ ಹೇಳ್ಕೊಡ್ಬೇಕು ಅನ್ನೋ ಅಂತ ಉದ್ದೇಶ ನಾನು ಇಟ್ಕೊಂಡಿರೋದಕ್ಕೆ ನಾನು ಫ್ರೀಯಾಗೇ ಹೇಳ್ತೀನಿ ಇವೆಲ್ಲ. ಈ ಅಗ್ರಿ ಟೂರಿಸಮ್ ಮಾಡಿದ ಮೇಲೆ ಏನಾರೆ ಅಲ್ಪ ಸ್ವಲ್ಪ ದುಡ್ಡು ತಗೊಂಡಿದ್ರೇನು ಸೇವಾಭಾವದಿಂದಾನೇ ಮಾಡ್ತೀನಿ. 99% ದುಡ್ಡಿಗಾಗಿ ಆಸೆ ಬಿದ್ದಲ್ಲ ಇವೆಲ್ಲ ಮಾಡ್ತಾ ಇರೋದು. ನನ್ನ ಸಹೋದರರು, ನಾವು ಒಬ್ಬ ರೈತರ ಮನೆಯಲ್ಲಿ ಹುಟ್ಟಿದ್ದೀನಿ. ನನ್ನ ಸಹೋದರರೆಲ್ಲ ಆ ರೈತರು ಚೆನ್ನಾಗಿರ್ಬೇಕು. ದೇಶಕ್ಕೆ ಅನ್ನ ಹಾಕೋನ್ ರೈತ, ಈ ದೇಶದಲ್ಲಿ ಮೊಟ್ಟ ಮೊದಲವನ್ ರೈತ. ರೈತ ಇಲ್ಲ ಅಂದರೆ ಬೇರೆ ಯಾವುದೂ ಇಲ್ಲ. ಯಾವ ಕಂಪ್ಯೂಟರ್ ಯುಗಾನು ಅನ್ನ ಕೊಡಲ್ಲ ಮನುಷ್ಯನಿಗೆ, ಅನ್ನ ಕೊಡೋದು ರೈತನೇ. ಅದಕ್ಕೆ ಏನು ಹೇಳ್ತೀವಿ ಅಂದರೆ, ಎಷ್ಟೊಂದು ವಿದ್ಯಾವಂತ ಆಗಲಿ, ಸ್ವಲ್ಪನಾರ ವ್ಯವಸಾಯ ಮಾಡಿದರೆ ಅವ್ರ ಮನೆಗೆ ಆಗೋಷ್ಟು ಕೈತೋಟ ಮಾಡ್ಕೊಂಡಿದ್ರೇನು ಆರೋಗ್ಯವಂತರಾಗಿರ್ತಾರೆ ಅನ್ನೋದು ಮಾತ್ರ ನಾನು ಹೇಳ್ತೀನಮ್ಮ. ಅದಕ್ಕಾಗಿ ಮಾಡ್ರಿ ಅಂತ ಹೇಳ್ತೀನಿ. ಆರೋಗ್ಯಕ್ಕಾಗಿ ನಾವು ಇವೆಲ್ಲ ಮಾಡ್ಕೊಳ, ನಮ್ಮ ಭೂಮಿನ ಗಟ್ಟಿ ಪರ್ಸ್ಕೊಂಡಿರೋಣ ಅಂತ ನನ್ನ ಅಭಿಪ್ರಾಯದಿಂದ ನಾನು ಹೇಳ್ತಾ ಇದ್ದೀನಿ. ಎನಿ ಟೈಮ್ ಯಾರೇ ಫೋನ್ ಮಾಡ್ಬೋದು, ಯಾರೇ ಬರ್ಬೋದಮ್ಮ, ನಾನು ಅವ್ರಿಗೆ ಮಾಹಿತಿ ಕೊಡ್ತೀನಿ.
Thank you, thank you.
Okay ಅಮ್ಮ, ನಮಸ್ಕಾರ.